ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಅವರು ಎಂ ಪಿ ಆಗೋದು. ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಮತ್ತೆ ಅವರು. ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಅವರು ಎಂ ಪಿ ಆಗೋದು. ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಮತ್ತೆ ಅವರು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ನಮ್ಮ ಡಿ ಕೆ ಸುರೇಶ್ ಅಣ್ಣವರು, ಅವರಿಗೆ ಮತ ಯಾಕೆ ನೀಡಬೇಕು ಅಂತ ಹೇಳ್ತೀನಿ. ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹಿಂದೆ ಎಂ ಪಿಗಳಾಗಿದ್ದರು, ಸುಮಾರು ಜನ ಎಂ ಪಿಗಳಾಗಿದ್ದರು. ಹಿಂದೆಗಡೆ ಎಂ ಪಿಗಳೆಲ್ಲ ಲೆಕ್ಕ ಹಾಕಿದ್ರೆ ಅವ್ರು ಮಾ ಅವ್ರು ಅಷ್ಟು ಜನ ಮಾಡಿರೋಂಥ ಕೆಲಸನ ಇತ್ತು ಈ ನಮ್ಮ ಸುರೇಶ್ ಅಣ್ಣವ್ರು ಒಬ್ಬರೇ ಮಾಡಿದ್ದಾರೆ. ದಯವಿಟ್ಟು ದಿನಾಂಕ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದ ಜನತೆ ದಯವಿಟ್ಟು ಅವರಿಗೆ ಅಧಿಕ ಮತಗಳನ್ನು ನೀಡಿ ಅವ್ರು ಜಯಶಾಲಿ ಮಾಡಬೇಕಂತ ಕೇಳ್ಕೊತೀನಿ. ಮತ್ತು ಅವರದ್ದು ಅಭಿವೃದ್ಧಿ ಕೆಲಸಗಳು ನಮ್ಮ ಕಣ್ಮುಂದೆಯೇ ಇದೆ ಸದಾ. ಇದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಒಂದು ಗ್ರಾಮಗಳಲ್ಲಿಯೂ ಶುದ್ಧ ನೀರು, ಶುದ್ಧ ಕುಡಿಯುವ ನೀರಿನ ಘಟಕ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯಗಳೇ ಮಾಡಿದ್ದಾರೆ. ಆದ ಕಾರಣ ದಯವಿಟ್ಟು ಅವರಿಗೆ ಮತ ನೀಡಿದರೆ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ ಅದು. ಅವ್ರು ದಿನನಿತ್ಯ ಸಿಗುವಂಥ ಸಂಸದರು, ಐದು ವರ್ಷಕ್ಕೊಂದ್ಸಲಿ ಬರೋ ಸಂಸದರಲ್ಲ ಅವರು. ಆದ ಕಾರಣ ದಯವಿಟ್ಟು ನಮ್ಮ ಕರ್ಪೂರಿನ ಜನತೆ, ಪ್ರತ್ಯೇಕವಾಗಿ ನಮ್ಮ ಕರ್ಪೂರು ಗ್ರಾಮ ಪಂಚಾಯತಿ ಜನತೆಯಲ್ಲಿ ನಾನೊಂದು ಮತ ಕೇಳ್ಕೊಬೇಕಂದ್ರೆ, ಅವರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕರ್ಪೂರಿಗೆ ಆದ್ಯತೆ ನೀಡಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಶುದ್ಧ ನೀರಿನ ಘಟಕ ನಮ್ಮ ಎಲ್ಲ ಏಳು ಗ್ರಾಮ ಗ್ರಾಮಗಳಲ್ಲೂ ಶುದ್ಧ ನೀರಿನ ಘಟಕ ಇದೆ. ಮತ್ತು ಚರಂಡಿಗಳು, ಮತ್ತು ಕಾಂಟ್ರಾಕ್ಟ್ ರೋಡ್ಗಳು ಎಲ್ಲ ಸುಮಾರು ಸುಮಾರು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಮತ್ತು ಇನ್ನೂ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಅವರನ್ನು ಎಂ ಪಿ ಮಾಡಿಕೊಂಡ್ರೆ ನಾವು ನಮ್ಮ ಸನ್ಮಾನ್ಯ ಶಾಸಕರಾದ ಬಿ ಶಿವಣ್ಣವರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ಸುರೇಶಣ್ಣವರು ಎಂ ಪಿ ಆದರೆ, ಆ ಎಂ ಪಿ ಆಗೋದು ನಿಜವೇ ಅದು. ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಅವರು ಎಂ ಪಿ ಆಗೋದು. ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಮತ್ತೆ ಅವರು. ಆದ ಕಾರಣ ದಯವಿಟ್ಟು ಅವ್ರಿಗೆಲ್ಲರೂ ನಮ್ಮ ಯುವಕರು ಹೆಚ್ಚಿನ ಆದ್ಯತೆ ಕೊಟ್ಟು ಅವ್ರ ಕೈ ಬಲಪಡಿಸಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಅವ್ರು ಮಾಡೋ ಅಭಿವೃದ್ಧಿನ ನಾವು ಕಣ್ಮುಂದೆ ನೋಡ್ಬೋದು. ಮತ್ತು ಬೇರೆ ರೀತಿ ಬೇರೆ ಥರ ಇಪ್ಪತ್ತೆಂಟು ಜನ ಏನು ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾಗಿದ್ದಾರೆ, ಅವ್ರು ಯಾರು ಧ್ವನಿ ಎತ್ತದ ಸಮಯದಲ್ಲಿ ಅವರು ನಮ್ಮ ಕರ್ನಾಟಕಕ್ಕೆ ಆಗಿರುವಂತಹ ತೆರಿಗೆ ವಿಚಾರದಲ್ಲಿ ಆಗಿರುವಂಥ ಮೋಸವನ್ನು ಎತ್ತಿ ಹಿಡಿದು ಮಾತನಾಡಿ ಅವರು ಈ ಒಂದು ರಾಜ್ಯಕ್ಕೆ ಬರಬೇಕಾದ ಪಾಲನ್ನು ಕೇಳಿದ್ದಾರೆ. ಅದನ್ನು ಬೇರೆ ರೀತಿ ಬಿಂಬಿಸ್ತಾ ಇದ್ದಾರೆ ಬಿ ಜೆ ಪಿಯವರು. ಅದೆಲ್ಲ ಸುಳ್ಳು. ಯಾವುದೇ ಕಾರಣಕ್ಕೂ ನಾವೆಲ್ಲ ಒಂದೇ ತಾಯಿ ಮಕ್ಕಳು, ಭಾರತ ದೇಶದವರೇ ನಾವೆಲ್ಲನೂ. ದಯವಿಟ್ಟು ನಮ್ಮ ಕರ್ನಾ ಕರ್ನಾಟಕದ ಜನತೆ, ಕನ್ನಡಿಗರು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಈ ಥರ ಕೆಲಸ ಮಾಡೋ ಸಂಸದರಿಗೆ ಆದ್ಯತೆ ನೀಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವು ಮುಂದೆ ಏನು ಮುಂದಿನ ಪೀಳಿಗೆ ಇದೆ ಅವರಿಗೆ ಒಂದು ಮಾರ್ಗದರ್ಶನವಾಗಿರ್ಬೋದು. ಅದೇ ರೀತಿ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಡಿ ಕೆ ಸುರೇಶ್ ಅಣ್ಣವರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ. ಒಂದು ವಿದ್ಯಾ ಹೆಲ್ತಿಂದ ಹಿಡ್ದು ಹೆಲ್ತಿಂದ ಹಿಡಿದು ಆರೋಗ್ಯ, ವಿದ್ಯಾಸಂಸ್ಥೆಗಳು ಮತ್ತು ಎಲ್ಲ ಅವರು ಯಾವ್ಯಾವ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಕ್ರೀಡಾ ಕ್ಷೇತ್ರದಲ್ಲಿ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಅವರು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಹೆಚ್ಚಾಗಿ ಕೆಲಸ ಮಾಡಿದ್ದಾರೆ. ದಿನನಿತ್ಯ ಸಿಗುವಂಥ ಸಂಸದರವರು, ಅವ್ರನ್ನ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ. ನಮಗಂತೂ ಕಳ್ಕೊಳಕ್ಕೆ ಇಷ್ಟನೇ ಇಲ್ಲ. ದಯವಿಟ್ಟು ಯಾರು ಯುವಕರು ಯಾವುದೇ ಬಣ್ಣ ಬಣ್ಣದ ಮಾತುಗಳು ಬರಲಾಗ್ದಿರ ಈ ಬಾರಿ ಏನು ನಮ್ಮ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಇದೆ, ಆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬಂದಿದೆ ಆದರೆ ಇನ್ನೂ ಸಾವಿರಾರು ಕೋಟಿ ಅಭಿವೃದ್ಧಿ ಕೆಲಸಗಳನ್ನ ಮಾಡೇ ಮಾಡ್ತಾರೆ. ಹಾಗೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರ ಉಪಮುಖ್ಯಮಂತ್ರಿಗಳು ಅವರೇ ಜೋಡೆತ್ತಿರೋ ರೀತಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಕೈ ಬಲಪಡಿಸೋಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಇದ್ದಾರೆ, ಮತ್ತು ನಮ್ಮ ಶಾಸಕರಾದ ಬಿ ಶಿವಣ್ಣನಿದ್ದಾರೆ, ಮೊನ್ನೆ ಮತ್ತು ನಮ್ಮ ಸುರೇಶಣ್ಣವರು ಸೇರಿ ಒಳ್ಳೆಯ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾರೆ. ಮುಂದೆ ಮೇಲೆ ಯಾವುದೇ ಗ್ರಾಮ ಪಂಚಾಯತಿ ಆಗಿರಲಿ, ಯಾವುದೇ ಗ್ರಾಮ ಆಗಿರಲಿ, ಯಾವುದೇ ನಗರಸಭೆ, ಪುರಸಭೆ ಯಾವುದೇ ಆಗಿರಲಿ, ಎಲ್ಲ ಕಡೆಯೂ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡ್ತಾರೆ. ಮತ್ತು ನಮ್ಗೆ ಇಲ್ಲಿ ಚಂದಾಪುರ ಚಂದಾಪುರವರೆಗೂ ಮೆಟ್ರೋ ಯೋಜನೆ ಅದು ಕೂಡ ಆಗಿದೆ. ಮತ್ತು ಇಡೀ ಆನೇಕಲ್ ತಾಲೂಕಿಗೆ ಕುಡಿಯೋ ಕಾವೇರಿ ನೀರು, ಕುಡಿಯೋ ನೀರು ಅದು ಅದು ಕೂಡ ಮಾಡ್ತಾಯಿದ್ದಾರೆ. ಎಲ್ಲ ಅಭಿವೃದ್ಧಿಗೂ ಕೈ ಜೋಡಿಸೋ ಅವ್ರಿಗೆ ಕೈ ಬಲಪಡಿಸ್ಬೇಕು. ಅಧಿಕ ಮತಗಳಿಂದ ಅವ್ನು ಜಯಶೀಲನಾಗಿ ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಎಂಥ ಕೆಲಸ ಬೇಕಾದರೂ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ ಅವರು. ಆಮೇಲೆ ನಮ್ಮ ಪ್ರತ್ಯೇಕ ನಮ್ಮ ಕರ್ಪೂರಲ್ಲಿ ಒಂದು ಕೆರೆ ವಿಚಾರ ಆಗಿರ್ಬೋದು, ಕೆರೆ ಬಹಳಷ್ಟು ಹದಗೆಟ್ಟಿದೆ. ಮತ್ತು ನಮ್ಮ ಆಟದ ಮೈದಾನ, ರಾಮನ ದೇವಸ್ಥಾನ ಹತ್ರ ಆಟದ ಮೈದಾನ ಇರ್ಬೋದು, ಅವೆಲ್ಲನೂ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಕೆರೆ ಒಂದು ವಿಚಾರದಲ್ಲಿ ಆ ಕೆರೆಯಲ್ಲಿರುವಂಥ ಎಲ್ಲ ಗಿಡ ಮರಗಳೆಲ್ಲ ತೆಗೆಸಿ ಆ ಕೆರೆ ಒಂದು ಲೆವೆಲ್ ಮಾಡಿಸಿ, ಮತ್ತು ಆ ಕೆರೆಯಲ್ಲಿ ನೀರು, ಆ ಕೆರೆಗೆ ನೀರು ಬರುವಂಥ ಯೋಜನೆ ಕೂಡ ಇದೆ. ದಯವಿಟ್ಟು ಕರ್ಪೂರ ಗ್ರಾಮಸ್ಥರ ನಾವು ಏನು ಕೇಳ್ಕೊತೀರಂದರೆ, ನಮ್ಮ ಕರ್ಪೂರ ಗ್ರಾಮದಲ್ಲಿ ಏನು ಕೆಲಸ ಮಾಡಿದ್ದಾರೆ ಆ ಕೆಲಸಕ್ಕೆ ನಾವು ಇವತ್ತು ಈ ಮತ ನೀಡೋಣ. ಮುಂದಿನ ದಿನಗಳಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ನಾವು ಕೇಳಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ, ನಮ್ಮ ಕರ್ಪೂರ ಗ್ರಾಮಸ್ಥರಲ್ಲಿ ಹೆಚ್ಚಾಗಿ ನಾನು ಕೇಳ್ಕೊಳೋದೇನೆಂದರೆ, ಅವ್ರಿಗೆ ನಮ್ಮ ಕರ್ಪೂರ ಗ್ರಾಮ ಪಂಚಾಯತಿ ಪರವಾಗಿ ಅತಿ ಹೆಚ್ಚು ಲೀಡ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರೋಣ. ಅವ್ರ ಕೈಯಲ್ಲಿ ಏನು ಕೆಲಸ ಬೇಕಾದ್ರೂ ಮಾಡಿಸ್ಕೊಳಕ್ಕೆ ನಮ್ಮ ಈ ಭಾಗದ ನಮ್ಮ ಕಾಂಗ್ರೆಸ್ ಮುಖಂಡರಾದ ರಮೇಶಣ್ಣವರು, ನಮ್ಮ ಕರ್ಪೂರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಣ್ಣವರು, ನಮ್ಮ ಸ್ನೇಹಿತರಾದ ಮುರಳಿಯವರು, ಎಲ್ಲ ನಮ್ಮ ಕರ್ಪೂರ ಪಂಚಾಯತಿ ನಮ್ಮ ಕರ್ಪೂರ ಗ್ರಾಮ ಪಂಚಾಯತಿ ಬ್ಲಾಕ್ ಅಧ್ಯಕ್ಷರಾದಂಥ ಪಿಳ್ಳಣ್ಣವರು ಎಲ್ಲರೂ ಸಹ ಕೈ ಜೋಡಿಸಿ ಅವ್ರಿಗೆ ಒಂದು ಕೈ ಬಲಪಡಿಸಿದ್ದೆ ಆದರೆ ಇವಾಗ ನಾವೇನು ಕೆಲಸಗಳು ಮಾಡ್ತಾಯಿದ್ದೀವೋ ಅದಕ್ಕೆಲ್ಲದಕ್ಕೂ ಇನ್ನೂ ಉತ್ತೇಜನ ಬರುತ್ತೆ. ದಯವಿಟ್ಟು ಎಲ್ಲ ನಮ್ಮ ಕರ್ಪೂರ ಗ್ರಾಮಸ್ಥರು ದಯಬಾ ದಯವಿಟ್ಟು ಈ ಬಾರಿ ಅವರಿಗೆ ಅತಿ ಹೆಚ್ಚು ಮತವನ್ನು ನೀಡಿ ಅವರನ್ನು ಜಯಗಳಿಸ್ಬೇಕು, ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ. ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಗೆಲ್ಲೇ ಗೆಲ್ತಾರೆ ಅವರು. ಆ ಮತ ನಾವು ಹಾಕೋ ಮತನ ವೇಸ್ಟ್ ಆಗಬಾರ್ದು. ಗೆಲ್ಲೋರಿಗೆ ಹಾಕಿ ಮತ, ಗೆಲ್ಲೇ ಗೆಲ್ತಾರೆ ಅವರು. ಈ ಬಾರಿ ಏನು ಇಷ್ಟು ಮೂರು ಸ ಮೂರು ಬಾರಿ ಗೆದ್ದಿದ್ದಾರೆ, ಅದಕ್ಕಿಂತ ಅಧಿಕ ಲೀಡಲ್ಲಿ ಗೆಲ್ತಾರೆ. ದಯವಿಟ್ಟು ನಮ್ಮ ಜನ ಎಲ್ಲ ಸ್ವಲ್ಪ ಬುದ್ಧಿ ಉಪಯೋಗಿಸಿ ದಯವಿಟ್ಟು ವೋಟ್ ಮಾಡಬೇಕು. ಬಣ್ಣ ಬಣ್ಣ ಮಾತು ಬೆರಗಾಗಬೇಡಿ. ಯಾರು ಬಂದಿಲ್ಲಿ ಅದು ಆ ರೀತಿ ಕೆಲಸ ಮಾಡೋ ಚಾನ್ಸೇ ಇಲ್ಲ. ಎಂ ಪಿಗಳಾಗಿರೋ ನೀವೇ ನೋಡಿದ್ರಿ ಹಿಂದೆ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ. ಈ ಈ ಒಂದು ಎಂಬ ನಮ್ಮ ಸಂಸದರು ಯಾವ ರೀತಿ ಕೆಲಸ ಮಾಡಬೇಕು ಅಂದ್ಬಿಟ್ಟು ಇಡೀ ಕರ್ನಾಟಕ ಶ ಕರ್ನಾಟಕ ಎಂ ಪಿಗಳಿಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಅವ್ರು ಮಾಡ್ತಾರೆ. ಅವ್ರ ಕೈ ಬಲಪಡಿಸ್ಬೇಕಂತ ಈ ಮುಖ ಈ ಒಂದು ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ನಾನು ಕೇಳ್ಕೊತೀನಿ. ಅವರನ್ನು ಅಧಿಕ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಂತ ನಮ್ಮ ಎಲ್ಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೀನಿ.